ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 22. ತಪ್ಪದೆ ಕಥೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಇವಾಗ ತಾನೇ ತಿಳಿದ ಸುದ್ದಿ, ಅಗ್ನಿಯ ಕಡೆಯವರು ಗಲಭೆ ಶುರು ಮಾಡಿದ್ದೆಂದು, ಆ ಹುಡುಗಿ ಅಗ್ನಿಯ ವಿರುದ್ಧ ಕೆಲವು ಸಾಕ್ಷಿ ನೀಡಲು ಅಲ್ಲಿ ಎಲ್ಲರೆದುರು ಹಾಜರಿಪಡಿಸಲು ತಯಾರಾಗಿದ್ದು, ಅದಕ್ಕಾಗಿ ಆ ಹುಡುಗಿ ಮೇಲೆ ಹಲ್ಲೆ ನಡೆದದ್ದು. ಅದನ್ನು ಕೇಳಿದ ಕಡಲುವಿನ ಕೋಪ ಮತ್ತಷ್ಟು ಹೆಚ್ಚಾಗಿತ್ತು. ಸ್ಟೇಷನ್ ಬಳಿ ಆ ಹುಡುಗಿನ ಕರ್ಸೋಕೆ ಹೇಳು ತೇಜ, ನಾವು ಸ್ಟೇಷನ್ ಬಳಿ ಸಿಕ್ಕಿರುವ ಇಬ್ಬರನ್ನು ವಿಚಾರಿಸೋಣ, ಕಡಲು ಹೇಳಿದ್ಲು. ಖಂಡಿತ ಮೇಡಮ್. ಜೀಪ್ ಹೋಗಿ ನಿಂತದ್ದು ಸ್ಟೇಷನ್ ಬಳಿಯೇ. ಒಳಗೆ ನಡೆದವರು, ನೀವು ಕೂತಿರಿ, ನಾನು ಈಗಲೇ ಬಂದೆ ಎಂದು ಆ ಇಬ್ಬರನ್ನು ಇಟ್ಟಿದ್ದ ಸೆಲ್ ಕಡೆ ನಡೆದ ತೇಜ. ಕುಳಿತು 10 ನಿಮಿಷದ ಬಳಿಕ ಏನೋ ಯೋಚಿಸುತ್ತಿದ್ದವಳ ಮುಂದೆ ಬಂದು ನಿಂತಳು ಆ ಹುಡುಗಿ. ಆಗಲೇ ಸ್ಟೇಜ್ ಮೇಲೆ ಭಾಷಣ ಮಾಡಿದ ಹುಡುಗಿ. ಭಾಷಣ ಮಾಡುವಾಗಲೂ ಇದ್ದ ತೇಜಸ್ಸು ಮುಖದಲ್ಲಿ ಕೊಂಚ ಇಳಿದಿತ್ತಾದರೂ ಅದೇ ತೇಜಸ್ಸು. ಮುಂದೆ ಬಂದು ನಿಂತವಳನ್ನ ಮಂದಸ್ಮಿತದಿಂದ ಪಕ್ಕದಲ್ಲೇ ಕೂರಿಸಿಕೊಂಡಳು ಕಡಲು. ನಿನ್ನ ಹೆಸರು ಕೇಳಿದಳು ಕಡಲು. ವರ್ಧಿನಿ ಎಂದಳು. ನೈಸ್ ನೇಮ್ ಎಂದವಳು. ವರ್ಧಾ, ನೀನು ಯಾವುದೋ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದ್ಯಂತೆ, ನಿಜಾನಾ? MLA sir ವಿರುದ್ಧ? ಹೆದರಿಕೊಳ್ಬೇಡ, ಧೈರ್ಯವಾಗಿ ಹೇಳು, ನಿನ್ನೊಂದಿಗೆ ನಾನಿದ್ದೀನಿ, ಭರವಸೆಯ ಮಾತು ಈಕೆಯದು. ಮೇಡಮ್, ಖಂಡಿತ ನಾನು ಹೇಳ್ತೀನಿ, ನಾನು ಯಾರಿಗೂ ಹೆದರ್ಕೊಳ್ಳೋದಿಲ್ಲ. ಹಾಗೆ ಹೆದರ್ಕೊಳ್ಳೋದಿದ್ರೆ ನಾನು ಸಾಕ್ಷಿ ಸಿದ್ಧಪಡಿಸುವ ಕೆಲಸಕ್ಕೆ ಕೈ ಹಾಕ್ತಾನೇ ಇರಲಿಲ್ಲ. ನಮ್ಮ ಶಾಸಕರು ಖಂಡಿತ ಒಳ್ಳೆಯವರಲ್ಲ. ನಮ್ಮ ಜನಕ್ಕೆ ಬುದ್ಧಿ ಇಲ್ಲ. ಪದೇ ಪದೇ ಆ ತಂದೆ ಮಗನನ್ನೇ ಆಯ್ಕೆ ಮಾಡ್ತಿದ್ದಾರೆ. ಅದು ಯಾವ ಪುರುಷಾರ್ಥಕ್ಕೆ ನನಗೂ ತಿಳಿಯದು. ನಿಜ ಹೇಳಬೇಕಂದ್ರೆ ನಾನು ಇಂದು ಅವರ ಬಗ್ಗೆ ಏನೂ ಹೇಳ್ತಾ ಇರಲಿಲ್ಲ. ನನ್ನ ಸಾಕ್ಷಿಗಳು ಎಲ್ಲಿರಬೇಕೋ ಅಲ್ಲಿವೆ, ಭದ್ರವಾಗಿ. ಸುಮ್ಮನೆ ಆತುರ ಪಟ್ರಷ್ಟೇ. ಗಲಭೆ ಸೃಷ್ಟಿಸಿ ಅಮಾಯಕ ಜನರಿಗೆ ನೋವು ಮಾಡಿದರು. ಒಂಚೂರು ಹೆದರಿಕೆಯೂ ಆ ಹುಡುಗಿ ಕಣ್ಣಲ್ಲಿ ಕಾಣಲಿಲ್ಲ. ಮೇಡಮ್, ತೇಜ ಸರ್ ಕರಿತಿದ್ದಾರೆ, ಬರಬೇಕಂತೆ, ಪೇದೆ ಬಂದು ತಿಳಿಸಿ ನಡೆದ. ಅವನ ಹಿಂದೆಯೇ ಆ ಹುಡುಗಿಯನ್ನು ಜೊತೆಗೆ ಕರೆದುಕೊಂಡು ನಡೆದ್ಲು. ಸರ್, ನಾವು ರೆಡ್ಡಿಯಣ್ಣ ಹೇಳಿದ್ದಷ್ಟೇ ಮಾಡಿದ್ವಿ. ಅಗ್ನಿ ಅಣ್ಣನ ವಿರುದ್ಧ ಈ ಹುಡುಗಿ ಬಳಿ ಸಾಕ್ಷಿ ಇದೆ ಅಂತ ಇವರ ಪ್ರಿನ್ಸಿಪಾಲ್ರೇ ಅಂತೆ ಹೇಳಿದ್ದು ರೆಡ್ಡಿ ಅಣ್ಣನ ಬಳಿ. ಅದಕ್ಕೆ ರೆಡ್ಡಿ ಅಣ್ಣ ಇವಳನ್ನ ಹಿಡಿದು ಕರ್ಕೊಂಡು ಬನ್ನಿ ಅಂದರು. ಆದರೆ ಜನರ ದಂಡು ನೋಡಿ ಹೇಗೆ ಅವಳನ್ನು ಹಿಡಿಯೋದು ಗೊತ್ತಾಗದೆ ಇದ್ದಾಗ ರೆಡ್ಡಿ ಅಣ್ಣನೇ ಗಲಭೆ ಶುರು ಮಾಡಲು ಹೇಳಿದ್ದು. ಇದೇನು ನಮಗೆ ಹೊಸದಲ್ಲ ಅಲ್ವಾ, ಹಾಗಾಗಿ ಕಲ್ಲು ತೂರಿದ್ದು. ಈ ಹುಡುಗಿಯನ್ನ ಹಿಡಿಯಲು ಬರುವಷ್ಟರಲ್ಲಿ ಮೇಡಮ್ ಅವರು ಅವಳ ಬಳಿ ಇದ್ರು. ಎಲ್ಲ ಸತ್ಯವನ್ನು ಒಪ್ಪಿಕೊಂಡ್ರು.
ನೋಡಿ ಮೇಡಮ್, ಮಾಡೋದೆಲ್ಲ ಮಾಡಿ ಆ ಅಗ್ನಿ ಹೇಗೆ ಹುಷಾರಿಲ್ಲ ಅಂತ ನಾಟಕ ಮಾಡ್ತಿದ್ದಾನೆ. ಇಂಥವರ ನಮ್ಮ ಜನಸೇವಕರು, ವ್ಯಂಗ್ಯ ನಗು ತೇಜನದು. ಅವರಿಗೆ ಡ್ರಾಮಾ ಮಾಡೋದು ರಕ್ತಗತವಾಗಿ ಬಂದಿದೆಯಲ್ಲ, ನಾವು ಅವರ ದೊಂಬರಾಟ ನೋಡಬೇಕಷ್ಟೆ. ಇದು ನಮ್ಮ ಪೂರ್ವಜನ್ಮದ ಫಲವೇನೋ. ಬನ್ನಿ ಹಾಸ್ಪಿಟಲ್ ಬಳಿ ಹೋಗೋಣ. ಅಂದಹಾಗೆ ವರ್ಧಿನಿ, ನೀನು ಹಾಸ್ಟೆಲ್ನಲ್ಲಿ ಇರೋದಾ ಅಥವಾ ಊರಿನಿಂದ ಬರೋದಾ? ಇಷ್ಟಕ್ಕೂ ನಿಮ್ಮ ಊರು ಯಾವುದು? ಕಡಲು ಪ್ರಶ್ನೆಗೆ, ಇಲ್ಲ ಹಾಸ್ಟೆಲ್ನಲ್ಲಿದ್ದೀನಿ, ಊರು ಇಲ್ಲಿಂದ ದೂರ, ಹಾಗಾಗಿ. ಸರಿ, ನಿನಗೆ ಏನೇ ತೊಂದರೆ ಆದರೂ ಇದು ನನ್ನ ಪರ್ಸ್ನಲ್ ನಂಬರ್, ಇದಕ್ಕೆ ಕರೆ ಮಾಡೆಂದು ಮೊಬೈಲ್ ಸಂಖ್ಯೆ ತಿಳಿಸಿ, ಹಾಗೆ ಸಾಕ್ಷಿಗಳು ಜಾಗ್ರತೆ ಎಂದು ಹೇಳಿ ಪೇದೆಗೆ ಅವಳನ್ನು ಹಾಸ್ಟೆಲ್ ಬಳಿ ಕೇರ್ಫುಲ್ಲಾಗಿ ತಲುಪಿಸಬೇಕೆಂದು ತಿಳಿಸಿ ಅಲ್ಲಿಂದ ತೇಜನೊಂದಿಗೆ ಹೊರಟಳು ಕಡಲು. ಮೇಡಮ್, ನಾವು ಕೂಡ ಚೆನ್ನಾಗೇ ನಾಟಕ ಮಾಡೋದು ಕಲಿಬೇಕು, ಆವಾಗ ಈ ರಾಜಕಾರಣಿಗಳಿಗೆ ಸರಿಯಾಗಿ ಕೌಂಟರ್ ನೀಡಬಹುದು, ಏನಂತೀರಾ? ಕೊಂಚ ತಮಾಷೆಯಾಗಿ ನುಡಿದ ತೇಜ. ಅವನು ಹಾಗಂದದ್ದೇ ಅವಳಿಗೆ ತನ್ನ ಗೆಳೆಯ ನೆನಪಾದ. ಒಂದೊಮ್ಮೆ ಅವನೂ ಅವನಿಗೆ ತಕ್ಕಂತೆ ಕೆಲಸಗಳನ್ನು ಮಾಡಿ ಏನೂ ಗೊತ್ತೇ ಇಲ್ಲವೆಂದು ನಾಟಕ ಮಾಡ್ತಿದ್ದ. ಅದನ್ನು ನೆನೆದವಳಿಗೆ ತಿಳಿಯದೆ ಮುಗುಳ್ನಗುವೊಂದು ಮೂಡಿ ಮರೆಯಾಯಿತು. ಖಂಡಿತ ನಿಮಗೆ ಒಂದು ಅಡ್ರೆಸ್ ಹೇಳ್ತೀನಿ, ಅಲ್ಲಿ ಹೋಗಿ ಅವರನ್ನು ಮೀಟ್ ಮಾಡಿ, ಹೈಯರ್ ಆಫೀಸರ್ ಜೊತೆಗೆ ಹೇಗೆಲ್ಲ ನಾಟಕ ಮಾಡಬಹುದು ಅಂತ ಹೇಳ್ಕೊಡ್ತಾನೆ. ಅವಳ ಮಾತಿಗೆ, ಯಾವ ಡ್ರಾಮಾ ಕಂಪನಿ ಮೇಡಮ್ ಹೇಳಿ ಎಂದ. ಡ್ರಾಮಾ ಕಂಪನಿಯಲ್ಲ ತೇಜ, ನನ್ನ ಫ್ರೆಂಡ್, ಅವನು ಕೂಡ ಮೊದಲು ಪೊಲೀಸ್, ಆದರೆ ಇವಾಗ ಅಲ್ಲ ಬೇಸರದಲ್ಲಿ ಹೇಳಿದವಳು, ಇವಾಗ ಅದೆಲ್ಲ ಯಾಕೆ ಬಿಡಿ, ನಡೀರಿ ಒಳಗೆ ಎಂದಳು. ಅಷ್ಟರಲ್ಲಿ ಆಗಲೇ ಹಾಸ್ಪಿಟಲ್ ತಲುಪಿದ್ರು. ತೇಜಾನ ನೋಡಿದೊಡನೆ ಬಂದಿರುವುದು ಅಗ್ನಿಯನ್ನ ನೋಡಲೆಂದು ತಿಳಿದ ವಾರ್ಡ್ ಬಾಯ್ ಅವರನ್ನ ಕರೆದುಕೊಂಡು ಅಗ್ನಿ ಇದ್ದ ಸ್ಪೆಷಲ್ ವಾರ್ಡ್ ಬಳಿ ನಡೆದ. ಇಬ್ಬರು ಪೊಲೀಸ್ ಪೇದೆಗಳು ವಾರ್ಡ್ನಾಚೆ ನಿಂತಿದ್ರು, ಮತ್ತವರ ಸೆಕ್ಯೂರಿಟಿ ಗಾರ್ಡ್ ಇಬ್ಬರು. ಇಂತಹವರಿಗೆ ಪ್ರೊಟೆಕ್ಷನ್ ಮಾತ್ರ ಭರ್ಜರಿ, ಅಬ್ಬಬ್ಬಾ ಎಂದುಕೊಂಡಳು. ಇಬ್ಬರಿಗೂ ಸಲ್ಯೂಟ್ ಮಾಡಿದರು ಪೇದೆಗಳು. ಮೇಡಮ್, ಒಳಗೆ ಅವರ ಪೇರೆಂಟ್ಸ್ ಇದ್ದಾರೆ. ಪರವಾಗಿಲ್ಲ, 10 ನಿಮಿಷವಷ್ಟೇ, ಅವರಿದ್ರೂ ಪರವಾಗಿಲ್ಲ ಹೇಳಿ ಇಬ್ಬರು ಒಳನಡೆದ್ರು. ಗೌರಿ ಮತ್ತೆ ಈಶ್ವರ್ ಇಬ್ಬರು ಮಗನ ಅಕ್ಕಪಕ್ಕ ನಿಂತಿದ್ರು. ಆದರೆ ಗೌರಿಯವರು ಎಂದಿನಂತೆ ದುಃಖಿಸುತ್ತಲೇ ಇದ್ರು. ನೋಡಿ ನೋಡಿ ಸಾಕಾದ ಅಗ್ನಿ, ಅಮ್ಮ ಪ್ಲೀಸ್ ಅಳ್ಬೇಡ, ನಂಗೇನಾಗಿಲ್ಲ, ನಿಂಗಾಗಿನೇ ನಾನು ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ, ನೀನು ಹೀಗೆ ಅಳ್ತಾ ಇರೋ, ನಾನಂತೂ ಮತ್ತೆ ಟ್ರೀಟ್ಮೆಂಟ್ ತಗೊಳ್ಳಲ್ಲ ಅಷ್ಟೇ ಕೊಂಚ ರೇಗಿದ್ದ. ಅವನನ್ನೇ ಅದ್ಭುತ ಎನ್ನುವಂತೆ ನೋಡಿದ್ರು. ಸಣ್ಣವನಿದ್ದಾಗ ಅಂದಿದ್ದು ಅಮ್ಮ ಎಂದು. ನಂತರ ಅವರು ಬೈದು ಬುದ್ಧಿ ಹೇಳಿದ್ದಕ್ಕೆ ಅಂದಿನಿಂದ ಮಾತೇ ಮಾತಾಡ್ತಾ ಇರಲಿಲ್ಲ ಅಮ್ಮನ ಬಳಿ. ಆದರೆ ಇಂದು ಅಮ್ಮ ಎಂದ ಅಗ್ನಿಯನ್ನ ದಂಪತಿಗಳಿಬ್ಬರು ಚಕಿತರಾಗಿ ನೋಡಿದ್ರೆ ಒಳಬಂದ ಕಡಲಿಗೂ ತೇಜನಿಗೂ ಆಶ್ಚರ್ಯ.
ನೋಡಿ, ಪ್ರತಿ ವರ್ಷ ನಾವು ಬಡವರು ಚೆನ್ನಾಗಿ ಓದುತ್ತಾ ಇರುವ ಸುತ್ತಮುತ್ತಲಿನ ಹಳ್ಳಿ ಮಕ್ಕಳನ್ನ ಅವರು ಸಾಕೆನ್ನುವಷ್ಟು ಓದಿಸುವ ಜವಾಬ್ದಾರಿ ತಗೋತೀವಿ. ಹಾಗೆ ನಿಮ್ಮ ಮಗಳು ಭೂರಮಿ ಬಗ್ಗೆ ಬೆಳಗ್ಗೆ ಕಾಲೇಜ್ ಸಮಾರಂಭದಲ್ಲಿ ಅವರ ಉಪನ್ಯಾಸಕರು ಹೇಳಿದ್ರು. ಹಾಗಾಗಿ ದುಡ್ಡಿನ ಬಗ್ಗೆ ಮತ್ತವಳ ಓದಿಗೆ ಆಗುವ ಸೌಕರ್ಯಗಳ ಬಗ್ಗೆ ಯಾವುದೇ ಚಿಂತೆ ಬೇಡ. ನಮ್ಮ ತಾತನ ಹೆಸರಲ್ಲೇ ನಾನು ಪ್ರತಿ ವರ್ಷ ಈ ರೀತಿಯಲ್ಲಿ ಓದುವ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ತಾ ಇರೋದು. ನಿಮ್ಮ ಮಗಳು ನಾಳೆಯಿಂದಲೇ ಕಾಲೇಜ್ಗೆ ಹೋಗಲು ತಿಳಿಸಿ, ಅವಳಿಗೆ ಬೇಕಾದ ಎಲ್ಲ ಸೌಕರ್ಯ ನಾನು ಮಾಡಿರ್ತೀನಿ. ತನ್ನ ಅಷ್ಟು ಮಾತು ಒಂದೇ ಉಸಿರಲ್ಲಿ ಹೇಳಿ ಮುಗಿಸಿದ್ದ ಕನಕ. ಕೈ ಮುಗಿದು ಬಿಟ್ರು. ಅವರ ಕಣ್ಣಲ್ಲಿ ನೀರಿತ್ತು. ಕಷ್ಟಪಟ್ಟು ಮಗಳನ್ನು ಓದಿಸ್ಬೇಕೆನ್ನುವ ಛಲವಿದ್ರೂ ಬೆಳೆ ಕೈಕೊಟ್ಟ ಪರಿಣಾಮ ಮಗಳು ಓದಿಗೆ ಎಳ್ಳು ನೀರು ಬಿಡುವಂತಾಯಿತು ಅನ್ನೋದೇ ಅವರ ನೋವಿಗೆ ಕಾರಣ. ನೀವು ದೊಡ್ಡವರು, ಹೀಗೆಲ್ಲ ನಮ್ಮಂಥ ಚಿಕ್ಕವರಿಗೆ ಆಶೀರ್ವಾದ ಮಾಡಬೇಕೇ ವಿನಃ ಕೈ ಮುಗಿಯಬಾರ್ದು. ನಮ್ಮತ್ರ ಇದೆ, ನಾವು ಅದನ್ನು ಇನ್ನೊಬ್ರಿಗೆ ಅದರ ಅವಶ್ಯಕತೆ ಇದೆ ಎಂದಾದ ಮೇಲೆ ನೀಡಬೇಕು. ಬರುವಾಗಲೂ ಬರಿಗೈನಲ್ಲಿ ಬರುವ ಮನುಜ ಹೋಗುವಾಗಲೂ ಬರಿಗೈನಲ್ಲೇ ಹೋಗೋದು. ಇರುವ ಈ 3 ದಿನದಲ್ಲಿ ನಮ್ಮತ್ರ ಅವಶ್ಯಕತೆಗಿಂತ ಹೆಚ್ಚಿರೋದನ್ನು ಇನ್ನೊಬ್ರಿಗೆ ನೀಡಿ ನೆರವಾಗಬೇಕು. ನಾನಿನ್ನು ಬರ್ತೀನಿ ಹೇಳಿ ಹೊರನಡೆದ ಕನಕ. ಅವನ ಗುಣ, ಮಾತಿನಲ್ಲಿದ್ದ ವಿನಯ ತುಂಬಾನೇ ಹಿಡಿಸ್ಬಿಟ್ಟಿತ್ತು. ಒಮ್ಮೊಮ್ಮೆ ವಯಸ್ಸಲ್ಲಿ ಚಿಕ್ಕವರಾದರೂ ಜ್ಞಾನದಲ್ಲಿ ದೊಡ್ಡವರಿರ್ತಾರೆ. ನಿನಗೆ ಮಾತ್ರವಲ್ಲ, ನಿನಗೆ ಸಂಸ್ಕಾರ ನೀಡಿದ ತಾಯಿಗೆ ಮತ್ತು ತಾತನಿಗೆ ಮೊದಲು ಕೈ ಮುಗಿಯಬೇಕು. ನಾನಿನ್ನು ಬರ್ತೀನಿ. ಅವನಿಗೆ ಸಂಕೋಚ, ಹೊಗಳಿಕೆ ಅವನಿಗೆ ಎಂದೂ ಒಪ್ಪದ ವಿಷಯಗಳು. ಅವನು ಹೋಗಿ ಗಾಡಿ ಶುರು ಮಾಡುವಷ್ಟರಲ್ಲಿ ಅವನ ಮುಂದೆ ನಿಂತಿದ್ದಳು ಭೂರಮಿ. ತನ್ನೆರಡೂ ಕೈ ಜೋಡಿಸಿ ತುಂಬ ತುಂಬ ಧನ್ಯವಾದಗಳು ಹೇಳಿ ಗಳಗಳನೆ ಅತ್ತು ಬಿಟ್ಲು. ನೀವ್ಯಾಕೆ ಅಳ್ತೀರಾ? ಓದಿ, ಓದಲು ಒಂದು ಅವಕಾಶ ಸಿಕ್ಕಿದೆ. ಇಂಥದ್ದೇ ಅವಕಾಶಗಳು ಎಲ್ರಿಗೂ ಸಿಗೋಲ್ಲ. ಇದನ್ನು ಉಪಯುಕ್ತವಾಗಿ ಬಳಸ್ಕೊಳ್ಳಿ. ಅನಗತ್ಯವಾಗಿ ಕಾಲೇಜಿಗೆ ಹೋಗೋದಾದರೆ ಅಥವಾ ರಿಸಲ್ಟ್ನಲ್ಲಿ ಎಂದಿಗಿಂತ ಕಡಿಮೆ ಅಂಕ ಬಂದಿದ್ದಾದರೆ ಖಂಡಿತ ಕ್ಯಾನ್ಸಲ್ ಮಾಡಿಸ್ತೀನಿ. ಫ್ರೀ ಎಂದು ಸದರ ಪಡೋಂತಿಲ್ಲ. ಚೆನ್ನಾಗಿ ಓದಿ ಮನೆಗೆ ಹೆಗಲಾಗಿ. ಅವನ ಮಾತಿನಲ್ಲಿ ಎಚ್ಚರಿಕೆಯೂ ಇತ್ತು, ಕಾಳಜಿಯೂ ಇತ್ತು. ಜೊತೆಗೆ ಅವರ ಜವಾಬ್ದಾರಿಯೂ ಮನವರಿಕೆ ಮಾಡುವ ಉದ್ದೇಶವೂ ಇತ್ತು. ಖಂಡಿತ ನಿಮ್ಮ ನಂಬಿಕೆ ಉಳಿಸ್ಕೊಳ್ತೀನಿ ಸರ್. ನಿಮ್ಮ ಹೆಸರಿಗೆ ಯಾವತ್ತೂ ಮಸಿ ಬಳಿಯೋದಿಲ್ಲ. ನಾನು ಆದಷ್ಟು ನನ್ನ ಕೈಲಾದ ಪ್ರಯತ್ನ ಮಾಡ್ತೀನಿ. ಒಂದೊಳ್ಳೆ ಅವಕಾಶ ನೀಡಿದ ನಿಮಗೆ ನಾನೆಂದೂ ಚಿರಋಣಿ. ಇಷ್ಟು ಮಾತುಗಳು ಮತ್ತು ಮುತ್ತು ಪೋಣಿಸಿದಂತೆ ಹೇಳಿದ್ಲು. ಅವನು ಮತ್ತೆ ಆಕೆಗೆ ಮರುತ್ತರ ನೀಡಲಿಲ್ಲ. ಅವಳು ಓದುವ ಅವಕಾಶ ಸಿಕ್ಕ ಖುಷಿಯಲ್ಲಿ ಹಾರಿಕೊಂಡು ಒಳ ನಡೆದ್ಲು.
ಏನೇ ಇಶಿ ನೀನು ಹೋಗಿ ಹೋಗಿ ಆ ಪೊಲೀಸ್ ಕೈನೆಲ್ಲ ಸಿಕ್ಕಾಕ್ಕೊಳ್ಳೋದು? ಆವಯ್ಯ ಮೊದಲೇ ಯಾವಾಗಲೂ ಕೋಪದಲ್ಲಿರ್ತಾನೆ. ನಾನೊಂದೆರಡು ಸಲ ಪೊಲೀಸ್ ಸ್ಟೇಷನ್ ಮುಂದೆ ಸಿಕ್ಕಿ ಸರಿಯಾಗಿ ಗೂಸ ತಿಂದಿದ್ದೆ ಗೊತ್ತಾ? ಅವಳ ಗೆಳೆಯ ಒಬ್ಬ ನುಡಿದ. ನೀನೊಬ್ಬ ಗುಗ್ಗು ನನ್ನ ಮಗ, ಗೂಸ ತಿಂತೀಯ, ಆದರೆ ಇದು ಇಶಿಕಾ ಗೂಸ ತಿನ್ನೋಳಲ್ಲ, ತಿನ್ಸೋಳು. ತಾಯಿ ನೀನಾದರೂ ಮಾಡ್ಕೊ, ಆದರೆ ಆ ಪೊಲೀಸ್ ಸಹವಾಸಕ್ಕೆ ಮಾತ್ರ ಏನು ಮಾಡಿಕೊಂಡ್ರು ಹೋಗಬೇಡ, ಅರ್ಥವಾಯ್ತಾ? ನಾನು ಹೋಗೋದೇ ಪೊಲೀಸ್ ಸಹವಾಸಕ್ಕೆ, ಏನಿವಾಗ? ಅವಳದು ಅದೇ ಒರಟು ಮಾತು. ಚಪ್ಪಲಿ ಕಾಲ್ಗೆ ಮಾತ್ರ ಹಾಕ್ಕೋ, ಕಾಲಿಗೆ ರಕ್ಷೆ ಅಂತೀವಿ, ಆದರೆ ಕೆಲವು ಅಂಧ ಬುದ್ಧಿವಂತರು ತಲೆಗೆ ಹಾಕ್ಕೊಳ್ಳೋದು ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಅವಳ ಇನ್ನೊಬ್ಬ ಗೆಳೆಯನ ಮಾತಿಗೆ ಅವನನ್ನಂತೂ ಸುಮ್ಮನೆ ಬಿಡಲಿಲ್ಲ ಇಶಿಕಾ. ನಾಳೆಯಿಂದ ಆ ಪೊಲೀಸ್ಗೆ ಟಾರ್ಚರ್ ಶುರು ಅಂದ್ಕೊಳ್ಳೋ. ಅವರು ನಿಂಗೇನು ಮಾಡಿದ್ರು ಅವ್ರ ಪಾಡಿಗೆ ಅವ್ರು ಏನು ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ, ನಿಂಗಂತೂ ಮಾಡೋ ಕೆಲಸ ಇಲ್ಲ ಅಂದರೆ ಅವ್ರಿಗೂ ಇಲ್ವಾ? ಅದನ್ನು ಡಿಸೈಡ್ ಮಾಡಬೇಕಿರೋದು ನಾನು, ನೀನಲ್ಲ, ಓಕೆ? ಇತ್ತ ಇವರಿಬ್ಬರು ಬಂದು ನಿಂತದ್ದು ಗಮನಿಸಲಿಲ್ಲ ಮೂವರು. ಅಗ್ನಿ, ನೀನು ಅಮ್ಮ ಅಂದ್ಯಾ? ಅವರಿಗೆ ಮತ್ತಷ್ಟು ಅಳು ಹೆಚ್ಚಾಯಿತು. ರೀ ಅಗ್ನಿ ಅಮ್ಮ ಅಂದ ಎಂದವರು ಮತ್ತಷ್ಟು ಜೋರಾಗಿ ಅತ್ತು ಬಿಟ್ರು ಗೌರಿ. ಅಮ್ಮ ಪ್ಲೀಸ್, ಯಾಕೆ ನೀನು ಅಳೋದು? ಅಪ್ಪ ಪ್ಲೀಸ್ ಅಮ್ಮನನ್ನು ಆಚೆ ಕರ್ಕೊಂಡು ಹೋಗು ಎಂದು ತಂದೆಗೆ ಹೇಳಿದ್ದ. ಹೆಚ್ಚು ಸೆಂಟಿಮೆಂಟ್ ಆಗಲು ಬಿಡನು. ಆಗಲೇ ಅವನು ಬಾಗಿಲ ಬಳಿ ಇದ್ದವರನ್ನ ನೋಡಿದ್ದು. ಅಪ್ಪ ಎಂದು ಬಾಗಿಲ ಕಡೆ ಕಣ್ಣಲ್ಲೇ ತೋರಿಸಿ ಸನ್ನೆ ಮಾಡಿದ್ದ ಹೊರ ಹೋಗುವಂತೆ. ಹೆತ್ತ ತಾಯಿಗೂ ಕಣ್ಣೀರಾಕಿಸದೇ ಇದ್ರೆ ಸಮಾಧಾನ ಇಲ್ವೇನೋ ಎಂದುಕೊಂಡ ತೇಜ. ಅವನಿಗೆ ತಾಯಿ ಅಂದರೆ ಬಹಳ ಪ್ರೀತಿ. ಅವರ ಕಣ್ಣಲ್ಲಿ ಒಂಚೂರು ದುಃಖವೂ ಸಹಿಸಲಾರ. ಅಂತಾದ್ರಲ್ಲಿ ಇವನನ್ನು ನೋಡಿದ್ರೆ ಆಗದವನು ಅವರಮ್ಮ ಅತ್ತಿದ್ದು ನೋಡಿ ಮತ್ತಷ್ಟು ಕೋಪವೇ. ಅವನಿಗೆ ಎಲ್ಲವೂ ಗೊತ್ತು ಅಗ್ನಿಯ ಬಗ್ಗೆ, ಕೆಲವೊಂದು ಬಿಟ್ಟು. ಅಮ್ಮ ಬನ್ನಿ, ಅವನೇ ಹತ್ತಿರ ಹೋಗಿ ಅವರ ಭುಜ ಬಳಸಿ ಹೊರಗೆ ಕರೆತಂದ. ಈಶ್ವರ್ ಏನೂ ಮಾತನಾಡಲಿಲ್ಲ. ಇವಾಗ ಒಳಗಿರುವುದು ಇಬ್ಬರೇ. ವಾರ್ಡ್ ಪೂರ್ತಿ ನಿಶಬ್ದ ವಾತಾವರಣ. ಹೇಳಿ Mrs ಅಗ್ನಿ, ಹೇಗಿದ್ದೀರಾ? ತುಂಬ ದಿನವಾಯ್ತಲ್ಲ ನಿಮ್ಮ ಯೋಗಕ್ಷೇಮ ವಿಚಾರಿಸಿ. ನಗುತ್ತಾ ನುಡಿದ ಅಗ್ನಿಯ ಮಾತಿಗೆ ಕೆಂಡ ಸುರಿದಂತಾಯ್ತು. ಅಂತಹ ದೊಡ್ಡ ಹುದ್ದೆ ನನಗೆ ಬೇಡವೆಂದೇ ಅಂದೇ ತ್ಯಜಿಸಿದ್ದು Mr ಅಗ್ನಿ. ಈ ಹುದ್ದೆಯನ್ನು ಯಾವ ಬುದ್ಧಿ ಇರುವ ಹುಡುಗಿಯೂ ಒಪ್ಪಿಕೊಳ್ಳೋದಿಲ್ಲ, ಕಟುವಾಗಿಯೇ ನುಡಿದ್ಲು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದು ಮರಿಬೇಡಿ.